ಸ್ವಚ್ಛ ಮಂಗಳೂರು ಕನಸು ನುಚ್ಚು ನೂರಾಗಿದೆ. ಕೊಟ್ಟಾರಚೌಕಿ ಫ್ಲೈಓವರ್ ಕೆಳಭಾಗ ಅಪರಾಧಗಳ ತಾಣವಾಗಿದೆ. ವಾಯ್ಸ್ ಆಫ್ ಪಬ್ಲಿಕ್ ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಮಂಗಳೂರಿನ ನಗರದ ಸೌಂದರ್ಯವನ್ನು ಹೆಚ್ಚಿಸಲು ಸ್ವಚ್ಛ ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆ ರೂಪಿಸಲಾಗಿದೆ. ಆ ಪರಿಕಲ್ಪನೆಯಲ್ಲಿ ಸುಂದರ ಸ್ಥಳವನ್ನಾಗಿ ಕೊಟ್ಟಾರ ಚೌಕಿಯನ್ನು ಆಯ್ದುಕೊಳ್ಳಲಾಗಿದೆ. ಆದರೆ ಇಂದು ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಅಕ್ರಮ ಚಟುವಟಿಕೆಗಳ ಕೇಂದ್ರ ತಾಣವಾಗಿ ಮಾರ್ಪಟ್ಟಿದೆ. ನಗರದ ಜನರಿಗೆ ಬೆಳಿಗ್ಗೆ ವಾಕಿಂಗ್, ಸಂಜೆ ವಿಶ್ರಾಂತಿ, ಸುಂದರ ಗಾಳಿ ಇವೆಲ್ಲವನ್ನು ನೀಡಬೇಕಾಗಿದ್ದ ಕೊಟ್ಟಾರಚೌಕಿ ಈಗ ಸಂಪೂರ್ಣ ಕೆಟ್ಟು ಹೋಗಿದೆ. ಒಮ್ಮೆ ಆಕರ್ಷಕವಾಗಿದ್ದ ಕಲಾಕೃತಿಗಳು, ಸಿಟ್ಟಿಂಗ್ ಚೇರ್ಗಳು, ಇಂಟರ್‌ಲಾಕ್ ಹಾದಿಗಳು ಈಗ ಎಲ್ಲವೂ ದುರ್ವ್ಯವಸ್ಥೆಯಲ್ಲಿದೆ. ಇಲ್ಲಿ ರಾಮಕೃಷ್ಣ ಮಠ, ಎಂಆರ್ಪಿಎಲ್ ಕೈಜೋಡಿಸಿ ಮಾಡಿಸಿದ ಕಲಾಕೃತಿಗಳು ಕೂಡ ಮಸುಕು ಮಸುಕಾಗಿದೆ. ಹೌದು, ಫ್ಲೈಓವರ್ ಕೆಳಭಾಗಕ್ಕೆ ರಾಮಕೃಷ್ಣ ಮಠದ ಸ್ವಚ್ಛತಾ ಅಭಿಯಾನದಡಿ ಎಂಆರ್ಪಿಎಲ್ ಸಹಕಾರದೊಂದಿಗೆ ಈ ಸುಂದರ ಕಲಾಕೃತಿಗಳನ್ನು ಮಾಡಲಾಗಿತ್ತು. ಆದರೆ ಇದೀಗ ಆ ಪರಿಸರ ಜಾಗೃತಿ ಕಲಾಕೃತಿಗಳು ಕಾಣೆಯಾಗಿವೆ. ಗೋಡೆಗಳಲ್ಲಿ ಮುಸುಕು, ಧೂಳು, ಕಲೆ ತುಂಬಿಕೊಂಡಿದೆ. ಸಿಟ್ಟಿಂಗ್ ಚೇರ್ಗಳು ಹಾಳಾಗಿದೆ. ವಾಕಿಂಗ್ ಟ್ರ್ಯಾಕ್ ಈಗ ಕಸದ ತಾಣವಾಗಿ ಮಾರ್ಪಟ್ಟಿದೆ. ನಗರದ ಜನರಿಗೆ ಶಾಂತವಾಗಿ ಕುಳಿತುಕೊಳ್ಳಲು ನಿರ್ಮಿಸಿದ ಸ್ಥಳ ಈಗ ಬಿಯರ್, ಮದ್ಯದ ಬಾಟಲಿಯ ರಾಶಿ, ನೀರಿನ ಬಾಟಲಿಗಳು, ಪ್ಲಾಸ್ಟಿಕ್ ತ್ಯಾಜ್ಯ, ಕೆಲಸಕ್ಕೆ ಬಾರದ ವಸ್ತುಗಳ ರಾಶಿ, ಗ್ಯಾರೇಜ್ ವಾಹನಗಳ ತಾತ್ಕಾಲಿಕ ತಂಗುದಾಣ, ಗುಜರಿ ವಾಹನಗಳ ಡಂಪಿಂಗ್ ಯಾರ್ಡ್ ಆಗಿದೆ. ರಾತ್ರಿ ಹೊತ್ತಲ್ಲಿ ವೇಶ್ಯಾವಾಟಿಕೆಯ ಆರೋಪವೂ ಕೇಳಿ ಬರುತ್ತಿದೆ. ಪರಿಸರದ ಜನರು ಹೇಳುವಂತೆ ರಾತ್ರಿ ಆಗುತ್ತಿದ್ದಂತೆ ಫ್ಲೈಓವರ್ ಕೆಳಭಾಗ ಅನೈತಿಕ ಚಟುವಟಿಕೆಗಳು ಗರಿಗೆದರುತ್ತವೆ. ಇದೊಂದು ಕುಡುಕರ ಅಡ್ಡಾ ಆಗಿದ್ದು ಜಗಳ ಗಲಾಟೆ ಸಾಮಾನ್ಯವಾಗಿದೆ. ಹೀಗಾಗಿ ಈ ಪರಿಸರ ಈಗ ಹೆಣ್ಮಕ್ಕಳಿಗೆ, ಅಮಾಯಕರಿಗೆ ಅಪಾಯಕಾರಿ ತಾಣವಾಗಿ ಮಾರ್ಪಟ್ಟಿದೆ. ಮೋದಿಯ ಕನಸಿನ ಯೋಜನೆ ಮಣ್ಣು ಪಾಲು. ಹೌದು, ನಗರ ಸುಂದರೀಕರಣದ ಉದ್ದೇಶದಿಂದ ಜನರಿಗೆ ನೆಮ್ಮದಿ, ಪರಿಸರ ಜಾಗೃತಿ ಈ ಎಲ್ಲ ಉದ್ದೇಶದಿಂದ ಸ್ವಚ್ಛ ಮತ್ತು ಆಕರ್ಷಕ ನಗರವಾಗಿದ್ದ ಕೊಟ್ಟಾರಚೌಕಿ ಫ್ಲೈಓವರ್ ಈಗ ಮೇಂಟೆನೆನ್ಸ್ ಇಲ್ಲದ ಕಾರಣ ಮೋದಿಯವರ ಕನಸು ನುಚ್ಚು ನೂರಾಗಿದೆ. ಕೊಟ್ಟಾರಚೌಕಿ ಫ್ಲೈಓವರ್ ಕೆಳಭಾಗದ ದುಸ್ಥಿತಿ ಸರಿಪಡಿಸಲು ತುರ್ತು ಕ್ರಮದ ಅಗತ್ಯವಿದೆ. ಕದ್ರಿ ಪಾರ್ಕ್ನಂತೆಯೇ ಇದನ್ನು ಸುಂದರಗೊಳಿಸಿ ಸಾರ್ವಜನಿಕರು ಇಲ್ಲಿ ಬಂದು ನೆಮ್ಮದಿಯಿಂದ ಕಾಲ ಕಳೆಯುವಂತೆ ಮಾಡಬೇಕಾಗಿದೆ.
ಇದು ವಾಯ್ಸ್ ಆಫ್ ಪಬ್ಲಿಕ್ ಈ ಬಾರಿಯ ವಿಶೇಷ. ಮುಂದಿನ ನಗರದ ಮತ್ತೊಂದು ಸಮಸ್ಯೆಯನ್ನು ನಿಮ್ಮ ಮುಂದೆ ತರಲಿದ್ದೇವೆ. ಅಲ್ಲಿಯವರೆಗೆ ನಿಮಗೆಲ್ಲರಿಗೂ ನನ್ನ ನಮಸ್ಕಾರ.